ನನಗಂತೂ ಇವಾಗ ಮನೆಯಾಗ ಇರೋಕ್ಕಾಗ್ತಿಲ್ಲ. ಅದಕ್ಕೇ ಏನಾನು ಒಂದು ಮಾಡಿ ಇಲ್ಲೇ ಬರ್ತೀನಿ, ಅವ್ರ ತಾಕೇನೆ ಇಲ್ಲೇ ಇರ್ತೀನಿ. ಹ್ಞೂ ಅಲ್ಲಿರೋಕ್ಕಾಗ್ತಿಲ್ಲ ನನಗಂತೂ. ಹಂಗೆ ಹೆಂಗೆ ಆಡ್ತಾಳೆ, ದುಡ್ಡು ದುಡ್ಡು ಅಂತಾಳೆ. ನಾನೆಲ್ಲಿ ತಗೊಂಬಂದು ಕೊಡಲಿ ದುಡ್ಡು? ಏ ಹೋಗು ಯಪ್ಪ, ಸವಾಸಲ್ಲ ಅವಳ್ತಾಗೆ. ಹ್ಞೂ ಹಂಗೆ ಅವಾಗ ಹಿಂಗೇನೋ ಮಾಡ್ಕೊಂಬಂದಾಗ ಅತ್ತೆ ಹಂಗೆ ಕಾಣತ್ತೆ ಹಿಂಗೆ ಕಾಣತ್ತೆ ಅಂದ್ಲು. ಹ್ಞೂ ಏ ಅಲ್ಲಿರೋಕ್ಕಾಗಲ್ಲ, ನಮ್ಮ ಸಂಜಣ್ಣಂತಾಗಿರ್ತೀನಿ ಸುಮ್ಮನೆ. ಇಲ್ಲಪ್ಪ ಅತ್ತ ಹೋಗಿ ಅವನು. ಹ್ಞೂ ಸಂಜು ಪಾಪ ಪಾಪಲೇ ಬಕ್ಕಿರ್ಸಲ್ಲ ಏನಿಲ್ಲ. ರಾತ್ರಿ ಎಲ್ಲ ಈಟೇಟು ಒಂದು ಮುರುಕ್ ಮುದ್ದೆ ಒಂದು ಈಟ ಅನ್ನ ಇರ್ಸವಳೆ. ಹ್ಞೂ ಉಂಬಕ್ ನನಗೆ ಅದು ಸಾಲದು, ಒಂದು ಸಣ್ಣ ಮುದ್ದೆ ಆಗ್ಬೇಕು ನನಗೆ, ಒಂದು ಸಣ್ಣ ಮುದ್ದೆ ಒಟ್ಟು ಅನ್ನ ಆಗಬೇಕು. ಪಾಪ ಪಾಪ ಹಾಂ ನೀನೇ ಎದ್ದು ನಡಿ ಆಶಿಕೆ, ನಮ್ಮನೆ ಬಾಕ್ಲಕ್ಕೆ ಯಾಕೆ ಬಂದಿದ್ಯಾ ನೀನು? ನಡಿ. ಏನು ಮಾಡೋಣ ನಮ್ಮ ಜಾನಕಿ, ಹ್ಞೂ ಅವ್ರ ಮನೆಯಾಗೆ ಇರೋಕ್ಕಾಗ್ತಿಲ್ಲ. ಅದಕ್ಕೆ ನಮ್ಮ ಪಾಪ ಸಂಜಣ್ಣಂತ ನಿಮ್ಮ ತಾಗೆ ಇರೋಣ ಅಂತ ಬಂದಿದ್ದೀವಿ ಕಣಮ್ಮ. ಹ್ಞೂ ಏನೋ ನಾನು ನಿನ್ನ ಮದುವೆ ಮಾಡ್ಕೊಂಡಿದ್ಕೆ ನೀನು ನನ್ನ ನೋಡ್ಕೊಳಮ್ಮ. ಹ್ಞೂ ಏನು ಮಾಡೋಣ ನನ್ನ ಕರ್ಮ ಇವಾಗ. ಹ್ಞೂ ಏನೋ ನಾನು ಅವ್ರನ್ನ ಒಳ್ಳೆಯವಳು ಎಲ್ಲ ತಿಳ್ಕೊಂಡವಳೆ ಅಂತ ಹೇಳಿ ನಾನು ಅವಳನ್ನ ಮೆರೆಸ್ತಿದ್ದೆ. ಆದರೆ ಅವಳೇ ನನಗೆ ಇವತ್ತು ಮೂಲ ಆಗ್ಯವಳೆ. ಹ್ಞೂ ಬಲು ಒಳ್ಳೆಯವಳಲ್ಲ, ದುಡ್ಡು ದುಡ್ಡು ಅಂತಿರ್ತಾಳೆ, ದುಡ್ಡು ತಗೊಂಬಂದು ಕೊಡು ಅಂತಾಳೆ. ಕೊಡಲಿಲ್ಲ ಅಂತಂದ್ರೆ ಉಂಬಕ್ಕೆ ಸಲ ನಮ್ಮ ಮನೆಯಾಗ ಬರಬೇಡ ಅಂತಾಳೆ. ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾಳೆ. ಮನೆಯಾಗೆ ಇರೋಕ್ಕಾಗ್ತಿಲ್ಲ ನನಗಂತೂ, ನೆಮ್ಮದಿನೇ ಇಲ್ಲ ಕಣಮ್ಮ. ಅದಕ್ಕೆ ಸಂಜಣ್ಣಂತಾಗಿರೋಣ ಅಂತ ಬಂದಿದ್ದೀನಿ. ಕರಿ ಪಾಪಿದ್ರೆ ಈಗ ಬಂದಿದ್ಯಾ ನಮ್ಮ ತಕ್ಕೆ ಹೋಗು.
ಯಾಕಂತ ಜಾನಕಿ, ಯಾಕೆ ಹಿಂಗೆ ನಮ್ಮನೆ ತಕ್ಕ ಬಂದು ಕೂತ್ಕೊಂಡಿರೋದು?
ನಿಮ್ಮ ಮನೆಗೆ ಇರ್ತೀನಿ ಅಂತ ಬಂದೈತೆ ನೋಡು ನಿಮ್ಮ ಅಮ್ಮಯ್ಯ. ಹ್ಞೂ ನಿಂತಾಗಿರ್ತೀನಿ ಅವಳು ಒಳ್ಳೆಯಲ್ಲ ಅಂತ ಹೇಳಿ ಬಂದೈತೆ.
ಏನು ಬೇಡ, ಹ್ಞೂ ನಮ್ಮ ತಾಗಿರೋದು ಬೇಡ, ಎಂಥದ್ದು ಬೇಡ. ಸುಮ್ಮನೆ ಹೋಗಿ ಯಾರು ತಾಗಿದ್ದ ಅವ್ರು ತಾಗಿರು. ಹ್ಞೂ ಮನೆನೆಲ್ಲನ ಹೆಸ್ರಿಗೆ ಮಾಡಿಸ್ತೀನಿ ಅಂತಿದ್ದೆ. ಹ್ಞೂ ನನಗೆ ಕಾಣ್ದಂಗೆ, ಹಾಂ ನನಗೆ ಕಾಣ್ದಂಗೆ ಆಗುತ್ತೋ ಇಲ್ವೋ ಎಲ್ಲ ನೀವು ನೋಡಿ ನನಗೆ ಮೋಸ ಮಾಡಬೇಕು ಅಂತ ಹೇಳಿದ್ದು. ಇವಾಗ ನಾನು ಮನೆ ಬಾಗಿಲಿಗೆ ಬಂದಿದ್ಯಲ್ಲಮ್ಮ ನೀನು. ಹಾಂ ಹೋಗಿ ಎಲ್ಲನ ನೀವು ನನಗೆ ಕಾಣ್ದಂಗೆ ನನ್ನ ಸೈನ್ ಇಲ್ದಲೇ ಫೋರ್ಜರಿ ಸೈನ್ ಮಾಡಿಸಿ ಮಾಡಿಸ್ಕೋಬೇಕು ಅಂತೇಳಿ ನೀನು ನಿನ್ನ ಸೊಸೆ ಇಬ್ಬರೂ ಪ್ರಯತ್ನ ಪಟ್ಟಿದ್ದೀರ. ಅದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರ. ನನಗೆ ಎಲ್ಲ ಗೊತ್ತೈತಿ. ಇವಾಗ ನನ್ನ ಮನೆ ಬಾಗಿಲಿಗೆ ಬಂದಿದೆಯಲ್ಲ ನೀನು, ಹೋಗಿ ಅವ್ರ ತಾಗೆ ಇರು. ಹಾಂ ಮನೆ ಹೆಸ್ರಿಗೆ ಮಾಡಿಸ್ತೀನಿ ಅಂತಿದ್ದೆ.
ಹಂಗ ಪಾಪ ಆಗ್ದಿಲ್ಲದಕ್ಕೆ ಸರಿ ಆತ್ ಕಣ, ಮನೆ ಹೆಸ್ರಿಗಾಗಿದ್ರೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ತೋ ನಾನು ಏನೆಲ್ಲ ಇದು ಮಾಡಿದೆ, ಏನೋ ಬಿಡತ್ತ ಅಂತ. ಹ್ಞೂ ಆದರೆ ಇವಾಗ ಗೊತ್ತಾತ್ ಕಣಪ್ಪ ಅವಳು ಕಚಡ ಬುದ್ಧಿ. ಥೂ, ಅವಳನ್ನ ಯಾವತ್ತೂ ನಂಬಲ್ಲ, ಯಾರಿಗೂ ಮಾಡ್ಸಲ್ಲ, ಸಾಯತಕ್ಕ ಹಂಗೆ ಬಿದ್ದಿರ್ಲಿ ಅವಳು. ಹ್ಞೂ ನಾನೇನೋ ಬಿಡತ್ತ ಅಂತೇಳಿ ಅವಳು ಮಾತು ಕೇಳಿ ಮಾಡ್ಸೋಣ ಅಂತಿದ್ದೆ. ಹ್ಞೂ ಹಿಂಗಾತು. ಥೂ, ಯಾರಿಗೂ ಮಾಡ್ಸಲ್ಲ ಈಗ ಪಾಪ. ನೀನು ದುಡ್ದಿಲ್ಲ ಒಂದು ಸೈಟ್ ಗಿಟ್ ತಕೊಂಡು ಸುಮ್ಮನೆ ಕಟ್ಗೆ ಮಾಡ್ಸಲ್ಲ. ಬೇಕಾದ್ರೆ ಮಾರ್ಕೊಂಡು ತಿನ್ಬೇಕು. ಹ್ಞೂ, ಮಾರ್ಕೊಂಡು ತಿಂದ್ರೆ ಗೊತ್ತಾಗುತ್ತೆ ನಮ್ಮಂತಾರೆ. ಅಲ್ಲ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಹಿಂಸೆ ಕೊಡ್ತಾಳಲ್ಲ ಪಾಪ. ಇಲ್ಲದಕ್ಕೆ ಉಂಬಾಕಿಕ್ಕಿಲ್ಲ. ನನ್ನ ಮನೆಗೆ ಹೋದ್ರಂಗೆ ಹಂಗೆ ಆಡ್ತಾಳೆ, ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಹಂಗೇನೆ.
ನೀನು ಅವಳಿಗೆ ಯಾಕೆ ಹೆದರಿಕೆ ಅಂತೀಯ? ಹಾಂ, ನಿನ್ನ ಹೆಸ್ರಿಗೆ ಐತೆ ನಿನ್ನ ಮನೆ ಅಂದಮೇಲೆ ಅವಳನ್ನೇ ಹೊರಗೆ ದಬ್ಬಬೇಕು ಆಚಿಕೆ. ಹ್ಞೂ, ಬಾರೆ ಹೋಗಿ ಆಚಿಗೆ ಹೋಗ್ಬಾ ಅಂತೇಳಿ ದಬ್ಬಕ್ಕೆ ಕೆಪಾಸಿಟಿ ಐತೆ ನಿನಗೆ. ಹ್ಞೂ, ಅವಳಿಗೆ ಹೆದರಿಕೆ ನಮ್ಮನೆ ಬಾಗಿಲಿಗೆ ಯಾಕಮ್ಮ ಬಂದಿದ್ಯಾ? ಹಾಂ, ಅವಳನ್ನೇ ಆಚಿಗೆ ಕಳಿಸ್ಬೇಕು. ಹ್ಞೂ, ಅವಳನ್ನೇ ಹಸಿಗೆ ಕಳಿಸ್, ನೀನು ಇರೋ ಅಂತ ಧೈರ್ಯ ಐತೆ. ಹಾಂ, ಯಾಕೆ ಬಿಟ್ಟು ಬಂದಿದೀಯ? ಹೋಗು, ಅವಳನ್ನ ಕಳ್ಸು ಆಚೆಗೆ, ನಿನ್ನ ಮನೆಯಾಗ ಇಟ್ಕೊಡ್ದು ನಡಿಯ ಹಸಿಕೆ ಅಂತೇಳಿ ದಬ್ಬು.
ಯಾವ್ದಕ್ಕೆ ಮೊದಲನ್ನ ಇನ್ನೇನು ಬಿಡತ್ತ ಅಂತ ನಾನು ಹ್ಞೂ ನಿನ್ನ ತಗೆ ಏನಾನಂತ ಬಂದಿದ್ದೀನಿ. ನಾವ್ಯಾಕೆ ಇಕ್ಕಮ್ಮನ ಹೋಗು. ಹ್ಞೂ, ನೀನಂಗೆ ನನ್ನ ಬೈತಿದ್ದಿ, ಈಗ ಬಂದಿದೀಯ.
ಅದೇ ಮತ್ತೆ ತಿಳುವಳಿಕೆ ಇಲ್ಲ, ಹಂಗೆ ಹಿಂಗೆ ಅಂತೇಳಿ ನಮ್ಮ ಜಾನಕಿನಂತನು ಎಂತೆಂಥ ಮಾತು ಅಂತಿದ್ರಿ. ಹ್ಞೂ, ಹೇಗೆ ಯಾಕೆ ಬಂದಿದ್ದೀರ ನಮ್ಮ ಮನೆ ಬಾಗಿಲಿಗೆ? ಬರಬೇಡ್ರಿ. ಹ್ಞೂ, ಬರೋ ಯೋಗ್ಯತೆ ಇಲ್ಲ ಕಣಮ್ಮ ನಿನಗೆ. ಹ್ಞೂ, ಹೋಗು, ಅವಳನ್ನೇ ಮನೆಯಿಂದ ಹಸಿಕಾಕಿ ನೀನು ನಮ್ಮ ಮನೆಯಾಗಿರು. ಹ್ಞೂ, ಹೋಗು, ಅವಳನ್ನ ಮನೆಯಿಂದ ಹಸಿಗೆ ಕಳಿಸು ನೀನು.
ಏ ಬಿಡಪ್ಪ, ಇದ್ರು ಇರ್ತಾರೆ ಪಾಪ.
ನೋಡು, ಯೋಟ ಆಸೆ ಐತೆ, ಅವ್ರು ನಿನಗೆ ತೊಂದರೆ ಮಾಡ್ಬೋದು, ನೀನು ಅವ್ರಿಗೆ ತೊಂದರೆ ಮಾಡಲ್ಲ. ಹ್ಞೂ, ಇದು ನಮ್ಮ ಮೇಲೆ ಹಿಂಗೆ ನಿನಗೆ ಆಸೆ ಇದ್ದಿದ್ರೆ ಹಾಂ ನಾವು ಅವಾಗೆಲ್ಲನ ಎಷ್ಟು ಇದನ್ನು ಮಾಡಿದೆ. ಹ್ಞೂ, ನೀನು ಒಂದಿಷ್ಟು ನನ್ನ ಮೇಲೆ ಆಸೆ ಎಂಬುದು ತೋರಿಸ್ಲಿಲ್ಲ, ಮಗ ಅಂಬೋದೊಂದಿಷ್ಟು ಇಲ್ಲ ನಿನಗೆ. ಹ್ಞೂ, ಮಗ ಅಂಬೋದು ನಿನ್ನ ಮನಸ್ಸಿನಾಗ ಒಂದಿಷ್ಟಾದರೂ ಇದ್ದಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ. ಹಾಂ, ಉಟ್ಟು ಬಟ್ಟೆಯಲ್ಲೇ ನನ್ನ ಹೆಂಡ್ತಿನ ಕರ್ಕೊಂಡು ಬಂದು ನನಗೆ ಇವತ್ತು ಇವರೆಲ್ಲನ ಋತು ಅಕ್ಕ ಅದೃಷ್ಟ ಎಲ್ಲನ ನನಗೆ ಸಹಾಯ ಮಾಡಲಿಲ್ಲ ಅಂದಿದ್ರೆ ನಾನು ಎಲ್ಲಿಗೆ ಹೋಗ್ಬೇಕಾಗಿತ್ತು? ಹ್ಞೂ, ಬಂದು ಅವರು ಹೆಂಗೋ ಮನೆ ಕೊಟ್ಟರು, ಅವರ ಪಾತ್ರೆ ಸಾಮಾನುಗಳು ಕೊಟ್ಟರು, ಹೆಂಗೋ ಮಾಡ್ಕೊಂಡು ಉಣ್ತಾ ಇದ್ದೀವಿ. ನಾನು ನನ್ನ ಹೆಂಡ್ತಿ ನೆಮ್ಮದಿಯಾಗಿ ಇದ್ದೀವಿ. ಹ್ಞೂ, ನಮ್ಮ ನೆಮ್ಮದಿನ ಹಾಳು ಮಾಡಬೇಡ್ರಿ, ಹೋಗು ಸುಮ್ಮನೆ. ಹ್ಞೂ, ನಿನಗೆ ಅವರೇ ವಾಸಿ ಅಲ್ಲ, ಮಗ ಸೊಸೆ ಎಲ್ಲ ಅವರೇ ಎಲ್ಲ ತಿಳ್ಕೊಂಡಿರೋರು, ನಾವು ಇಬ್ಬರು ಬುದ್ಧಿ ಇಲ್ದಾರು. ಹೋಗು ಅವ್ರ ತಾಗೆ ಇದ್ಬಿಡು, ನಾನು ಬಲವಂತ ಮಾಡಬೇಡ. ಅವಳನ್ನೇ ಆಚೆಗೆ ಕಳಿಸು, ಇರು. ಹ್ಞೂ, ಅವಳನ್ನೇ ಆಚೆ ಕೆಳಿ. ಹ್ಞೂ, ನಿನ್ನ ಹೆಸ್ರಿಗೈತೆ ಮನೆ ಅಂದಮೇಲೆ ನೀನು ಅವಳನ್ನ ಎಳೆಯ ಅಂತ ನಿನಗೆ ಹಕ್ಕೈತೆ, ಆಚೆ ಕೆಳೆಯಬೋದು ನೀನು.
ಇಲ್ಲ ಕಣ್ ಪಾಪ, ಸುಮ್ಮನೆ ಯಾಕೆ ಗುದ್ದಾಡೋದು? ಹ್ಞೂ, ಸುಮ್ಮನೆ ಅವಳು ಹೆಂಗನ ಇಲ್ಲ, ಅವಳು ಹೆಂಗನ ಮಾಡ್ಕೊಂಬ್ಲಿ ಅವಳು.
ಇಲ್ಲ, ನಾನು ಒಪ್ಪಲ್ಲ. ನೀನು ಮನೆ ಬೇಕಾದ್ರೆ ಆಚೆ ಕೆಳೆದು ಬೇಕಾದ್ರೆ ಮನೆ ಖಾಲಿ ಬಿಟ್ಟು ಬಾ ಇಲ್ಲಿಗೆ, ಬೇಕಾದ್ರೆ ನಾನು ನೋಡ್ಕೊಂತೀನಿ. ಅವ್ರನ್ನ ಇರೋದಕ್ಕೆ ಬಿಟ್ಟಿದ್ಯಾ ಅನ್ನೋದು ನಾನು ಸುಮ್ಕಿರಲ್ಲ. ಹ್ಞೂ, ಹೋಗಿ ಅವ್ರ ತಕಂತಲೇ ಹೇಳೋದು ನಾನು. ಬೇಕಾದ್ರೆ ಅವ್ರನ್ನ ಆಚೆಗೆ ಕಳಿಸು, ನಮ್ಮನ್ನ ಹೆಂಗೆ ಕಳಿಸ್ತಾ ಹಂಗೆ ಕಳಿಸ್ಬೇಕಾಗಿತ್ತು ಅದು. ಹ್ಞೂ, ಅವ್ರನ್ನ ಮನೆಯಾಗೆ ಇಕ್ಕೊಂಡು ನಮ್ಮನ್ನು ನೀವು ನಡೀರಿ ಆಚೆಗೆ ಅಂದಲ್ಲ, ನನಗೆ ಅದೇ ಒಂಥರ ನನಗೆ ನಿನ್ನ ಮೇಲೆ ಸಿಟ್ಟು. ಹ್ಞೂ, ನಾನೇ ನಿನ್ನ ಮಗ ಅಲ್ವೇ, ನನಗೇನು ಅಧಿಕಾರ ಇಲ್ವೇ? ಹಾಂ, ಮನೇನ ಅವನಿಗೆ ಹೆಸ್ರು ಮಾಡಿಸು ಅಂತ ಹೇಳಿ ನೀನು ಕೇಳಕ್ಕೆ ಬಂದಿದ್ದಲ್ಲ. ಎಷ್ಟು ನನಗೆ ಮೈಯ ಉರಿಬೇಡ, ಹಾಂ, ಎಷ್ಟು ನನ್ನ ಮನ್ಸಿಗೆ ನೋವು ಆಗಬೇಡ. ಹ್ಞೂ, ಹಾಂ, ಅವನ ಮಗ ನಾನು ಮಗ ಅಲ್ವಾ ಅಂತ ಅನ್ನಿಸ್ಬಿಡ್ತು ನನಗೆ. ಹ್ಞೂ, ನಾನು ಯಾರ ಮಗ ಅಪ್ಪ ಹಂಗಾದರೆ? ನಮ್ಮ ಅಮ್ಮನೇ ಹಿಂಗೆ ಬಂದು ಹಿಂಗೆ ಕೇಳ್ತಾಯ್ತಲ್ಲ, ಹಾಗಾದರೆ ನನ್ನ ನನ್ನ ನಾನು ಯಾರ ಮಗ ಅಂತ ನನ್ನ ನನಗೇನೆ ಏನೇನೋ ಪ್ರಶ್ನೆಗಳು ಶುರುವಾದವು. ಹ್ಞೂ, ನನಗೇನೆಲ್ಲ ಅನ್ನಿಸ್ತು ಗೊತ್ತೇ ಅವಾಗ ನೀನು ಬಂದು ಕೇಳಿದಾಗ. ಥೂ, ನನಗೆ ಎಷ್ಟು ಬೇಜಾರಾಯಿತು ಅಂದ್ರೆ ಅಷ್ಟು ಬೇಜಾರಾಯ್ತು ಕಣಮ್ಮ.
ಹ್ಞೂ ಹ್ಞೂ ನಾನು ಹಂಗೆ ಅಂದ್ಕೊಂಡೆ ಹಿಂಗಾಗೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಸಂಜಣ್ಣ. ಹ್ಞೂ, ಹಂಗೆ ಆಯಿತು ನೋಡು.
ದೀಪು ನೋಡು, ಇವಾಗ ನಮ್ಮಮ್ಮಯ್ಯ ನಿಮ್ತಾಗಿರ್ತೀನಿ ಕಣಪ್ಪ, ಅಲ್ಲಿ ಇರೋಕ್ಕಾಗ್ತಿಲ್ಲ ಅಂತ ಈಗ ಬಂದೈತಿ. ಅಲ್ಲ, ಮುಂಚೆಗೇನೆ ಇದನ್ನೆಲ್ಲ ಯೋಚನೆ ಮಾಡ್ಬೇಕು ತಾನೇ? ಹಾಂ.
ಮುಂಚೆಗೆ ಏನೋ ಯೋಚನೆ ಮಾಡಿಲ್ಲ, ಎಲ್ಲ ಎಷ್ಟು ಇದನ್ನು ಮಾಡ್ತು ಕೇಣಿ ಕಿತಾಪತಿ ನಮ್ಮ ಮೇಲೆ. ಈಗ ನಿಮ್ಮ ತಾಗಿರ್ತೀನಿ ಕಣಪ್ಪ ಅಂತ ಬಂದೈತೆ. ಈಗಲೂ ನಾವು ಮನೆಯಿಂದ ಹಸಿಗೆ ಹಾಕು ಅಂತಂದರೆ ಹ್ಞೂ ಅದಾಗಕ್ಕಿಲ್ವಂತೆ. ಹ್ಞೂ ಬಿಡಪ್ಪ ಇದ್ದರೂ ಇರ್ತಾರೆ ಎಂಬುತ್ತೆ. ಹ್ಞೂ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಅವ್ರನ್ನ ಮನೆಯಿಂದ ಹಸಿಗೆ ಕಳಿಸು, ಬೇಕಾದ್ರೆ ಬಂದಿರು, ನಾವು ಬೇಡ ಅಂಬಲ್ಲ. ಹ್ಞೂ ನಿನಗೆ ಅವ್ರನ್ನ ಆಚೆ ಕಳ್ಸೋ ಹಕ್ಕೈತೆ, ಹ್ಞೂ ಅಧಿಕಾರ ಐತೆ, ಅದನ್ನು ನೀನು ಮಾಡಬೇಕು. ಹಂಗೆ ಮಾಡಿದ್ರೇ ನಾನು ನಮ್ಮ ಮನೆಗೆ ಬೇಕಾದ್ರೆ ನಾನು ಬಿಡ್ಕೊಂಡು ನಾನು ಬೇಕಾದ್ರೆ ನೋಡ್ಕೊಂಬ್ತೀನಿ. ಏನೋ ಇತ್ತ ತಾಯಿ ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೊಂಬ ಇಲ್ಲದ್ರೆ ಇದ್ರಲ್ಲೇ ನಮ್ಗೆ ಒಳ್ಳೇದಾಗೋದು ಅಂತ ಹೇಳ್ತಾರೆ. ಏನೇ ಮಾಡಿರಲಿ ಅದನ್ನೆಲ್ಲ ನಾ ಬೇಕಾದ್ರೆ ನಾನು ಮರ್ತ್ಕೊಂಡು ನೋಡ್ಕೊಂಬ್ತೀನಿ. ಅವ್ರನ್ನ ಮನೆಗೆ ಇಕ್ಕೊಂಡಿದ್ಯ ಅಂದ್ರೆ ನಾನು ಬಿಡ್ಕೊಂಬಲ್ಲ ನಿಮ್ಮ ಮನೆ, ನಮ್ಮ ಮನೆಗೆ ಅಷ್ಟೇ. ಹ್ಞೂ ಅವ್ರನ್ನ ಬೇಕಾದ್ರೆ ಆಚೆ ಕಳಿಸು, ಹೋಗ್ಬೇಕು ಅವರು. ಹ್ಞೂ ನಿನ್ನೆ ಆಚೆ ಕಳಿಸಿದಾಳಲ್ಲ ಅವಳು, ನೀನು ಆಚೆ ಕಳ್ ನಿನ್ನ ಹೆಸ್ರಿಗೆ ಐತೆ ಮನೆ ಅಂದಮೇಲೆ ನೀನು ಹಸಿ ಕೆಳಿಬೋದಲ್ಲಮ್ಮ. ಹಾಂ ಹಸಿ ಕೆಳಿಬೋದಲ್ಲ ಅವಳನ್ನ.
ಅದೇ ಮತ್ತೆ. ಹ್ಞೂ ಅವಳ ಹಸಿ ಕೇಳ್ದು ಬರ್ಬೇಕಪ್ಪ. ಹ್ಞೂ ಅವಳು ಮಾತ್ರ ಅವ್ರ ಮನೆಯಾಗ ಇರ್ಬೇಕಂತೆ. ಮನೇನೂ ಹೆಸ್ರಿಗೆ ಮಾಡಿಸು ಹೆಸ್ರಿಗೆ ಮಾಡಿಸು ಅಂತ ನಮ್ಮ ಸಂಜಣ್ಣ ಮೋಸ ಮಾಡಕ್ಕೆ ನೋಡಿದೆ. ಹಾಂ ಇವಾಗ ಅವ್ರ ಮನೆ ಬಾಗಿಲಿಗೆ ಸುತ್ತಾರ್ಕೊಂಡು ಬಂದಿದೀಯ ನೀನು? ಹಾಂ ನೋಡು ಇವಾಗ ಗೊತ್ತಾಯ್ತು ನಿನಗೆ. ಹ್ಞೂ ಅದಕ್ಕೆ ಮತ್ತೆ ಹ್ಞೂ ಹಂಗೆ ಮಾತಾಡಬಾರ್ದು, ಹಂಗೆ ಅನ್ಬಾರ್ದು ಯಾರನ್ನ ಅಂತ ಹೇಳಿ. ಏನು ಮಾಡೋಣಪ್ಪ, ಇವಾಗ ವಯಸ್ಸಾದ್ಮೇಲೆ ನಾವೆಲ್ಲರ ತಗೊಂಡು ನಿಸ್ಕೋಬೇಕು, ಎಲ್ಲರ ತಗೋ ಮಾತು ಕೇಳಬೇಕು. ನಾವು ಎಲ್ಲರಿಗೂ ಒಳ್ಳೇದು ಮಾಡ್ತೀವಿ, ನಮಗೆ ಹಿಂಗಾಗುತ್ತಲ್ಲಪ್ಪ. ಅಯ್ಯೋ ಯಾರ್ಯಾರಿಗೂ ಒಳ್ಳೇದು ಮಾಡಿದ್ರೆ ಯಾರಿಗೇನೂ ಆಗಲ್ಲ. ನಾವು ಫಸ್ಟು ಹೆಂಗಿರ್ಬೇಕು ಹಂಗಿರ್ಬೇಕು. ಹ್ಞೂ ನಾವು ಒಳ್ಳೆತನದಿಂದ ಇದ್ದರೆ ಒಳ್ಳೇದಾಗುತ್ತೆ. ಹ್ಞೂ ನೀನು ಹಿಂಗೆ ಮಾಡಿರೋದಕ್ಕೆ ನಿನಗೆ ಇಂಥದ್ದು ಆಗ್ತಿರೋದು. ಹ್ಞೂ ಒಬ್ರ ಕಣ್ಣಕ್ಕೆ ಬೆಣ್ಣೆ ಒಬ್ರ ಕಣ್ಣಕ್ಕೆ ಸುಣ್ಣ ಯಾವಾಗ ಇಕ್ತ ಅದಕ್ಕೆ ಹಿಂಗೆ ಆಗ್ತಿರೋದು. ಯಾಕಪ್ಪ ಸಂಜು ಜೇಕ ಯಾಕೆ ನಿಮ್ಮ ತಕ್ಕ ಬಂದೈತಿ?
ನೋಡು ಅಲ್ಲ, ಯಾರನ್ನ ಕರೆಸಿದ್ರು ನ್ಯಾಯ ಹೇಳ್ತಾರೆ. ಹ್ಞೂ ಬೇಕಾದ್ರೆ ಖಾಲಿ ಹಾಕ್ತೀನಿ, ಬೇಕಾದ್ರೆ ಕೇಳು. ಹ್ಞೂ ಅಲ್ಲ ನೋಡು, ನನ್ನ ಉಟ್ಟು ಬಟ್ಟೆಗೆ ಆಚೆಗೆ ಹೋಗು ಅಂತ ಕಳಿಸಿ ಇವಾಗ ನಮ್ಮ ತಾಕೆ ಬಂದಿರೋದನ್ನ ಗಂಟಿ. ಹ್ಞೂ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ನನ್ನ ನೀನು ಬಂದು ಇವತ್ತು ಕೇಳ್ತಾ ಇದೆಯಲ್ಲ, ನಮಗೆಲ್ಲ ಎಷ್ಟೆಲ್ಲ ಮೋಸ ಮಾಡಿದೆ, ಅವರು ಇವಾಗ ಮನೆಯಿಂದ ಹಸಿಗೆ ಹೋಗು ಅಂದಿಟ್ಕೆ ನೀನು ಅದು ಹೆಂಗೆ ಬಂದೆ? ಹಾಂ ನಿನ್ನ ಹೆಸ್ರಿಗೆ ಐತೆ ಮನೆ, ನೀನು ಹೋಗಿ ಅವ್ರನ್ನ ಹಸಿಗೆ ದಬ್ಬು ಅಂತ ನಾನು ಹೇಳ್ತಾ ಇದ್ದೀನಿ. ಹ್ಞೂ ಅವ್ರನ್ನ ಆಚೆ ಕಳಿಸಿ ನೀನಿರು, ಬೇಕಾದ್ರೆ ನಮ್ಮ ಮನೆಯಾಗೆ ಇರು, ಬೀಗ ಹಾಕ್ಯಂಬಂದು. ಹ್ಞೂ ಏನು ಹಳೆ ಹಳೆ ಮನೆ ಬಿದ್ದೋದ್ರು ಬಿದ್ದೋಗುತ್ತೆ. ಹ್ಞೂ ಇಬ್ಬರೊಳಗೂ ಬೇಡ, ಹಂಗೆ ಮಾಡಬೇಕು. ಹ್ಞೂ ಇಲ್ಲ ಸುಮ್ಮನೆ ಇರಬೇಕು ಅವ್ರ ತಾಗೇನೆ. ಹ್ಞೂ ಬಂದಿದ್ದೆಲ್ಲ ಬರಲಿ ಅಂತ ಅನುಭವಿಸ್ಕೊಂಡು.
ಪಾಪ ಜಾನಕಮ್ಮನ ಹೆಂಗೆ ಅಂಬ್ತಿದ್ರಿ. ಹ್ಞೂ ಅವಳು ಮಾತು ಕಟ್ಕಣೆ ಅಂತಂತ ಮಾತು ಮಾತಾಡ್ತಿದ್ದೆ. ಹ್ಞೂ ಹಂಗೆಲ್ಲ ಅನ್ಬಾರ್ದು ಯಾರನ್ನೇ ಆಗಲಿ. ಹ್ಞೂ ಅನ್ನ ಬೊಯ್ಯೋರು ಇಬ್ಬರು ಒಳ್ಳೆಯರಲ್ಲ. ಹ್ಞೂ ನಾನು ಎಲ್ಲ ಬದುಕು ಮಾಡಕ್ಕೆ ಇಕ್ತಿದ್ರು ನನ್ನ, ಅವಳು ಮಾಡ್ತಾನೆ ಇರಲಿಲ್ಲ. ತಾರಿ ಹ್ಞೂ ತಾರಿ ಬಲ್ಲಿದ್ದಾಳೆ ಅವಳು. ಏನು ಮಾಡೋಣಮ್ಮ. ಹ್ಞೂ ಇವತ್ತು ನಿನ್ನಿಂದಲೇ ಒಳ್ಳೇದಾಗ್ತೈತಿ. ಹ್ಞೂ ನಿನ್ನ ಮದುವೆ ಮಾಡ್ಕೊಂಬಂದಿರೋದ್ರಿಂದಲೇ ನಮ್ಮ ಸಂಜುನೂ ಒಳ್ಳೇದಾದ, ಇವತ್ತೆಲ್ಲ ನಿಮ್ಗೆ ಒಳ್ಳೇದಾಗ್ತೈತಿ. ಹ್ಞೂ ಅವಳು ಹುಟ್ಟು ದರಿದ್ರದವಳು ನೋಡೋಕೆ ಮಾತ್ರ ಸ್ಟ್ಯಾಂಡರ್ಡ್ ಚೆನ್ನಾಗಿದ್ದಾಳೆ ಅಷ್ಟೇ. ಹ್ಞೂ ಅವಳಿಂದ ಹುಟ್ಟು ದರಿದ್ರ. ಹ್ಞೂ ಏನು ಒಳ್ಳೇದಾಗಲ್ಲ ಅವಳು. ಅವಳ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ ನಿಜವಾಗ್ಲೂ. ಹುಟ್ಟು ಸೋಂಬೇರಿ ನನ್ನ ಮುಂದೆ, ಬರೀ ಸ್ಟ್ಯಾಂಡರ್ಡು ಬರೀ ಸ್ಟೈಲಾಗಿದ್ದಾಳೆ ಅಷ್ಟೇ. ಅವಳ ಕೈಲಿ ಏನು ಮಾಡೋಕ್ಕಾಗಲ್ಲ. ಹ್ಞೂ ಏನು ಮಾಡೋಕ್ಕಾಗಲ್ಲ ಕಣಮ್ಮ, ಏನು ಮಾಡೋಕ್ಕಾಗಲ್ಲ, ನಿನ್ನ ಮುಂದೆ ಏನೂ ಅಲ್ಲ ಅವಳು.
ಎಲ್ಲ ಬೇಡ ಕಣಮ್ಮ, ಇವಾಗ ಹೋಗು. ಹ್ಞೂ ಅವ್ರನ್ನ ಮನೆಯಿಂದ ಹಸಿ ಕಳಿಸು, ಅವ್ರ ಮನೆಯಿಂದ ಹಸಿ ಕಳಿಸಿ ನಿನ್ನ ಪಾಡಿಗೆ ನೀನು ಅದೇನು ಮಾಡ್ಬೇಕು ಅದನ್ನ ಮಾಡು. ಹ್ಞೂ ನಾನು ಅವಾಗ ಬೇಕಾದ್ರೆ ನಮ್ಮ ಮನೆಗೆ ಬಿಡ್ಕೊಂಬ್ತೀನಿ.
ಅಷ್ಟೇನೆ. ಹ್ಞೂ ಈ ದಣಮಗೆ ಬೋಲ್ ಜಂಬ ಇತ್ತು, ಬೋಲ್ ದೌಲತ್ತಿತ್ತು. ಹ್ಞೂ, ಇವಾಗ ಅದು ಇಳ್ದೈತಿ. ಹಿಂಗೆ ಆಗ್ಬೇಕು ಮತ್ತೆ, ಜಂಬ ದೌಲತ್ತಿದ್ರೆ ಹಿಂಗೆ ಮತ್ತೆ ಆಗೋದು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಮ್ಮ ಈಗ ಬಂದೈತೆ ನಮ್ಮ ಮನೆ ಬಾಗಿಲಿಗೆ. ಅದಕ್ಕೆ ನಾನೇನು ಹೇಳಿದೆ, ಹೋಗಿ ಅವ್ರನ್ನ ಆಚೆಗೆ ಕಳ್ಸಮ್ಮ, ಬೇಕಾದ್ರೆ ನಮ್ಮ ಮನೆಗೆ ಬಂದಿರು ಅಂತ. ಹಾಂ, ಆಚೆಗೆ ಕಳಿಸಿದ್ರೆ ಮತ್ತೆ ಅವ್ರಿಗೂ ಬುದ್ಧಿ ಬರೋದು. ಅವ್ರು ಮಾತ್ರ ಮನೆಯಾಗಿರ್ಬೇಕಂತೆ. ಅವ್ರ ಹೆಸ್ರಿಗೆಲ್ಲ ಮಾಡ್ಸೋದಕ್ಕೆ ನೋಡ್ತು ಮನೇನ. ಅದಕ್ಕೆ ಏನಂದ್ರೆ ನಾನು ನಮ್ಮಮ್ಮನ ನಂಬಲ್ಲ. ಹ್ಞೂ, ಅವ್ರ ಮೇಲೆ ಭಾಳ ಆಸೆ, ಅದಕ್ಕೋಸ್ಕರ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.